ಸಲಾವುದ್ದೀನ್ ಅವರೇ, ಅಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಲಾವುದ್ದೀನ್ ಅವರೇ, ಇತ್ತೀಚೆಗೆ ನಾವು ಒಂದು ಪತ್ರಿಕೆಯಲ್ಲೆಲ್ಲ ನೋಡಿದ್ವಿ, ಆ, ಒಂದು ಮೂಡಿಗೆರೆ ತಾಲೂಕಿನಾದ್ಯಂತ ಒಂದು ಶೂ ಮತ್ತು ಸಾಕ್ಸ್ನ ಹಗರಣ ಅಂತ ಒಂದು ಬೆಳಕಿಗೆ ಬಂದಿತ್ತು. ಏನಿದು ಶೂ ಮತ್ತು ಸಾಕ್ಸ್ ಹಗರಣ? ಯಾವ ರೀತಿ ಈ ಒಂದು ಪ್ರಕರಣ ಬೆಳಕಿಗೆ ಬಂತು?
ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಶಾಲೆಯ ಕಿರಿಯ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಸರ್ಕಾರದಿಂದ ಉಚಿತವಾಗಿ ಶೂ ಮತ್ತು ಸಾಕ್ಸ್ ಕೊಡೋ ಒಂದು ಯೋಜನೆ ಇದೆ. ಆ ಯೋಜನೆ ಉದ್ದೇಶ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಆ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿಯವರ ಸಹಭಾಗಿತ್ವದಲ್ಲಿ ಬಂದಿರತಕ್ಕಂಥ ಹಣವನ್ನು ಸ್ಥಳೀಯ ಅಂಗಡಿಗಳಿಗೆ ಕೊಟೇಶನ್ ಪಡೆದು ಸ್ಥಳೀಯ ಅಂಗಡಿಯಿಂದ ಅದನ್ನು ಪರ್ಚೇಸ್ ಮಾಡೋಂಥದ್ದು ನಿಯಮದಲ್ಲಿರುತ್ತೆ. ಇವರ ಉದ್ದೇ ಇವ್ರು ಏನಾಗಿದೆ ಅಂತ ಹೇಳಿದ್ರೆ, ಸ್ಥಳೀಯವಾಗಿ ಬಹುತೇಕ ಎಂಬತ್ತು ಪರ್ಸೆಂಟ್ ಶಾಲೆಯವರು ಸ್ಥಳೀಯವಾಗಿ ಯಾವುದೇ ಶೂ ಸಾಕ್ಸ್ಗಳನ್ನ ಖರೀದಿ ಮಾಡಿಲ್ಲ. ಅದ್ರಲ್ಲಿ ಯಾವ ಥರ ಇದೆ ಅಂತ ಹೇಳಿದ್ರೆ, ಆ ನಿಯಮದಲ್ಲಿ ಒಂದು ಕ್ಲಸ್ಟರ್ ವ್ಯಾಪ್ತಿಯಲ್ಲಿ, ಈಗ ಎಸ್ಕಲ್ ಕ್ಲಸ್ಟರ್, ಬಿಳ್ಳೂರು ಕ್ಲಸ್ಟರ್, ಬಿದರಳ್ಳಿ ಕ್ಲಸ್ಟರ್ ಅಂತ ಇರುತ್ತಲ್ಲ, ಒಂದು ಕ್ಲಸ್ಟರ್ ವ್ಯಾಪ್ತಿ ಒಳಗೂ ಸಹ ಯಾವುದೇ ಕಾರಣಕ್ಕೂ ಒಂದು ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಎಲ್ಲ ಶಾಲೆಯವರು ಒಂದು ಅಂಗಡಿಯಲ್ಲಿ ತಗೊಳಂಗಿಲ್ಲ. ಇದರಲ್ಲಿ ಶಾಮೀಲ್ ಅಂಗಡಿ ಅಂಗಡಿಯವ್ರ ಶಾಮೀಲ್ ಆಗ್ತಾರೆ ಅನ್ನೋ ಉದ್ದೇಶದಿಂದ ಮಾಡಿರ್ತಾರೆ. ಎರಡನೇದು brand V K V K C, Bata, Paragon ಈ ರ ಈ ರೀತಿಯ ಶೂ ಸಾಕ್ಸ್ಗಳನ್ನು ಖರೀದಿ ಮಾಡಬೇಕು ಅಂತ ನಿಯಮ ಇರುತ್ತೆ. ಹಣದ ಏನಾದರೂ ಕೊರತೆ, ಸರ್ಕಾರ ನೀಡಿದ ಹಣದಲ್ಲಿ ಕೊರತೆ ಆಯಿತು ಅಂದರೆ ಸ್ಥಳೀಯ ಸಮುದಾಯದೊಂದಿಗೆ ಶಾಮೀಲಾಗಿ ಎಸ್ ಡಿ ಎಂ ಸಿ ಜೊತೆ ಸೇರಿಕೊಂಡು ಆ ಶೂ ಸಾಕ್ಸ್ನ ಖರೀದಿ ಮಾಡಬೇಕಾಗುತ್ತೆ. ಹಣ ಹೆಚ್ಚಿಗೆ ಏನಾದರೂ ಉಳಿದ್ರೆ ಅದನ್ನು ವಾಪಸ್ ಶಾಲೆಗಳಿಗೆ ಇದು ಸರ್ಕಾರದ ಅಕೌಂಟಿಗೆ ಹಾಕುವಂಥ ಒಂದು ನಿಯಮ. ಈ ಮೂಡಿಗೆರೆ ತಾಲೂಕಿನಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿಂದ ನಾಲ್ಕು ನೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಗದಗ ಗದಗದಿಂದ ಶೂ ಸಾಕ್ಸ್ಗಳನ್ನು ಏಕ ವ್ಯಕ್ತಿಯಿಂದ, ಅದು ಅವನ ಶೂ ಅಂಗಡಿ ಇಲ್ಲ, ಅವನ ಶೂ ಏಜೆನ್ಸಿ ಅಲ್ಲ, ಶಿವ ಗಾರ್ಮೆಂಟ್ಸ್ ಅಂತ ಒಂದು ಬಟ್ಟೆ ಅಂಗಡಿಯವನ ಜೊತೆಯಲ್ಲಿ ಮೂಡಿಗೆರೆ ಅಂದಿನ ಬಿ ಒ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಇರ್ತಕ್ಕಂಥ ಅಂದಿನ ಬಿ ಒ ಹೇಮಂತ್ ರಾಜು ಮತ್ತು ಈ ಮೂಡಿಗೆರೆ ತಾಲೂಕಲ್ಲಿ ಇರ್ತಕ್ಕಂಥ ಹದಿನೇಳು ಸಿ ಆರ್ ಪಿಗಳು ಇವರು ಶಾಲೆಯ ಮುಖ್ಯ ಶಿಕ್ಷಕರಿಗೆ ಒತ್ತಡ ತಂದು ಶೂ ಸಾಕ್ಸ್ಗಳನ್ನು ಇವರ ಹತ್ರನೇ ಖರೀದಿ ಮಾಡಬೇಕು ಅಂತ ಹೇಳ್ಬಿಟ್ಟು ಯಾವುದೇ ಬ್ರ್ಯಾಂಡೆಡ್ ಅಲ್ಲ, ವಿ ಕೆ ಸಿ ಬದಲಾಗಿ ನಕಲಿ ಡೆಲ್ಲಿ ಏನು ರಸ್ತೆ ಭಾಗದಲ್ಲಿ ಮಾರ್ತಕ್ಕಂಥ ಯು ಕೆ ಸಿ ಶೂ ಮತ್ತು ಸಾಕ್ಸ್ಗಳನ್ನು ಮಕ್ಕಳಿಗೆ ಬಹಿರಂಗವಾಗಿ ಎಲ್ಲ ಶಾಲೆಯಲ್ಲೂ ಸಿ ಆರ್ ಪಿಗಳು, ಬಿ ಒ ಇವರೆಲ್ಲ ಸೇರಿ ಪ್ರತಿ ಶಾಲೆ ಶಾಲೆಗಳಿಗೆ ಪ್ರತಿ ಶಾಲೆಗಳಿಗೆ ಎಚ್ ಎಮ್ಗಳಿಗೆ ಹೇಳಿ ಇದೇ ಶೂಸ್ ತಗೊಳ್ಬೇಕು, ಇದೇ ಸಾಕ್ಸ್ಗಳನ್ನ ಖರೀದಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇದರಲ್ಲಿ ಭಾಳ ಅವ್ಯವಹಾರ ಆಗಿದೆ. ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಬಿ ಒ ಮತ್ತು ಕೆಲ ಪ್ರತಿನಿಧಿಗಳು ಒಂದು ಶೂಗೆ ನೂರು ರೂಪಾಯಿ ಕಮಿಷನ್ ಥರ ಹನ್ನೊಂದುವರೆ ಸಾವಿರ ಮಕ್ಕಳಿಗೆ ಕನಿಷ್ಠ ಅಂತ ಹೇಳಿದ್ರೆ ಹದಿಮೂರು ಲಕ್ಷ ರೂಪಾಯಿ ಅವ್ಯವಹಾರ ಆಗಿದೆ. ಬಡವರ ಮಕ್ಕಳು ಶೂ ಸಾಕ್ಸ್ಗಳನ್ನ ಪೂರ್ತಿ ಇವರು ಮಾಡಿದ ಹಾಳು ಮಾಡಿದ್ದಾರೆ. ಆರು ತಿಂಗಳಲ್ಲಿ ಆ ಶೂ ಸಾಕ್ಸ್ಗಳು ಎಲ್ಲೋ ಕಣ್ಣಿಗೆ ಕಾಣದ ಕಣ್ಮರೆ ಆಗಿದೆ. ಇದ್ರ ವಿರುದ್ಧ ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ನಲ್ಲಿ ನಾವು ಕರ್ನಾಟಕ ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿದ್ವಿ. ದೂರನ್ನು ಆ ಕರ್ನಾಟಕ ರಾಜ್ಯದ ಉಪಲೋಕಾಯುಕ್ತರು ಚಿಕ್ಕಮಗಳೂರು ಜಿಲ್ಲೆಯ ಉಪಾಧ್ಯಕ್ಷರ ತಿರುಮಲೇಶ್ ಅವರಿಗೆ ತನಿಖೆ ಮಾಡಿಕೊಟ್ಟು, ತಿರುಮಲೇಶ್ ಅವರು ಇದನ್ನು ಐ ಒ ಆಗಿ ಮಲ್ಲಿಕಾರ್ಜುನ್ ಇನ್ಸ್ಪೆಕ್ಟರ್ ಕೊಟ್ಟು ಅವರು ಸಂಪೂರ್ಣವಾಗಿ ಇದನ್ನು ತನಿಖೆ ಮಾಡಿ ಆರೋಪ ಸಾಬೀತು ಮಾಡಿ ಇವರು ಏನು ಶೂ ಮತ್ತು ಸಾಕ್ಸ್ಗಳನ್ನ ಏನು ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ ಅವ್ರ ಜೊತೆಯಲ್ಲಿ ಇವರು ಶಾಮೀಲಾಗಿದ್ದಾರೆ ಅಂತೇಳಿ ದೃಢಪಡಿಸಿ ಕರ್ನಾಟಕ ಉಪಲೋಕಾಯುಕ್ತರು ವರದಿ ಕೊಟ್ಟಿದ್ದಾರೆ. ವರದಿ ಆಧಾರಿತವಾಗಿ ಈಗ ಮೊದಲನೇ ಕಂತಲ್ಲಿ ಮೂವತ್ತೇಳು ಜನರಿಗೆ ಆರೋಪಿತರಿಗೆ ನೋಟಿಸ್ಗಳನ್ನ ಜಾರಿಯಾಗಿದೆ.
ಅವರನ್ನು ಇಲಾಖೆಯಿಂದ ವಜಾ ಮಾಡಬೇಕು ಅಂತ ಹೇಳ್ಬಿಟ್ಟು ಕಟ್ಟುನಿಟ್ಟಾಗಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ನಾನು ಸರ್ಕಾರನ ಒತ್ತಾಯಿಸ್ತೀನಿ.
ಸರ್, ಹಾಗಿದ್ರೆ ಈಗ ನೀವು ಹೇಳಿದ್ರಿ ಇಷ್ಟು ದೊಡ್ಡೊಂದು ಹಗರಣ ಆಗಿದೆ ಅಂತ. ಈ ಹಗರಣ ಅಂತಂದ್ರೆ ನೀವು ಯಾರ್ಯಾರ ಮೇಲೆ ದೂರು ಕೊಟ್ಟಿದ್ದೀರಾ ನೀವು?
ಅಂದಿನ ಬಿ ಒ ಹೇಮಂತ್ ರಾಜರು ಮತ್ತು ಅಂದಿನ ಹದಿನೇಳು ಜನ ಸಿ ಆರ್ ಪಿಗಳು ಮತ್ತು ಮುಖ್ಯ ಶಿಕ್ಷಕರುಗಳ ವಿರುದ್ಧ ಅಂದು ನಾವು ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿದ್ವಿ. ದೂರು ಈಗ ತನಿಖೆ ಮಾಡಿ ದೂರು ಸಾಬೀತಾಗಿದೆ.
ಸರ್, ಈಗಾಗಲೇ ನೀವು ಏನು ಹೆಸರಿಸಿದ್ರಿ, ಅವ್ರ ಮೇಲೆಲ್ಲ ದೂರು ದಾಖಲಾಗಿದೆ. ಆದ್ರೆ ಈಗ ಈ ತನಿಖೆ ಯಾವ ಹಂತದಲ್ಲಿದೆ, ಅಂದ್ರೆ ಯಾವ ಮಟ್ಟದಲ್ಲಿದೆ, ಈಗ ಯಾವ ಹಂತದಲ್ಲಿದೆ ಅನ್ನೋ ನೀವು ವಿವರಿಸಿ. ನಾವು
ತನಿಖೆ ಜಿಲ್ಲಾ ಅಧಿಕಾರಿಗಳ ಜಿಲ್ಲೆಯಲ್ಲಿರ್ತಕ್ಕಂಥ ಲೋಕಾಯುಕ್ತರುಗಳು ತನಿಖೆಯನ್ನು ಪೂರ್ಣಗೊಳಿಸಿ ಲೋಕಾಯುಕ್ತರಿಗೆ ವರದಿ ಕೊಟ್ಟಿದ್ದಾರೆ. ಲೋಕಾಯುಕ್ತರು ಇವ್ರ ಹತ್ರ ಏನಾದರೂ ಕೊನೆ ಕ್ಷಣದಲ್ಲಿ ನಿಮ್ಮ ಆಕ್ಷೇಪಣೆ ಏನಾದ್ರೆ ಆಕ್ಷೇಪಣೆ ಕೇಳಿದ್ದಾರೆ. ಆಕ್ಷೇಪಣೆ ಅವರಿಗೆ ಇವ್ರು ನೀಡಿದ ತಕ್ಷಣವೇ ಇದನ್ನು ರಾಜ್ಯ ಸರ್ಕಾರಕ್ಕೆ ಅವರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಕ್ಕೆ ಲೋಕಾಯುಕ್ತರಿಂದ, ಲೋಕಾಯುಕ್ತ ನ್ಯಾಯಮೂರ್ತಿಗಳಿಂದ ಆದೇಶ ಆಗುತ್ತೆ.
ಈಗ ತನಿಖೆ ಸಾಬೀತಾದ್ರೆ ಅವ್ರ ಮೇಲೆ ಯಾವ ರೀತಿ ಆಕ್ಷನ್ ತಗೊಳ್ಬೋದು ಸರ್?
ಹ್ಮ್
ಈಗ
ಐನೂರು ರೂಪಾಯಿಗಿಂತ ಹೆಚ್ಚಿಗೆ ಏನಾದ್ರೂ ಸರ್ಕಾರಿ ನೌಕರರು ಇದು ಮಾಡಿದ್ರು ಅಂತ ಹೇಳಿದ್ರೆ, ಅವ್ಯವಹಾರ ಮಾಡಿದ್ರು ಅಂತ ಹೇಳಿದ್ರೆ ಅವ್ರನ್ನ ಇಲಾಖೆಯಿಂದ ಕಡ್ಡಾಯ ವಜಾ ಮಾಡಬೇಕು ಅಂತ ಕೆ ಸಿ ಎಸ್ ಆರ್ ನಿಯಮ ಹೇಳುತ್ತೆ. ಹಾಗಾಗ್ಬಿಟ್ಟು ಅವ್ರನ್ನ ಕಡ್ಡಾಯ ನಿವೃತ್ತಿಗೆ ಒತ್ತಾಯ ಮಾಡ್ತೀವಿ.
ಮೂಡಿಗೆರೆ ತಾಲೂಕಿನಲ್ಲಿ ಇಷ್ಟು ದೊಡ್ಡ ಮಟ್ಟದ ಒಂದು ಏನು ಅವ್ಯವಹಾರ ನಡೆದಿತ್ತು ಅನ್ನೋದಾಗಿರ್ಲಿ, ಈ ತರದ ಈ ತರದ ಒಂದು ಏನು ಅವ್ಯವಹಾರ ನಡೆದಿರೋದ್ರಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಇದು ನೀವೊಂದು ಏನು ಅವ್ರ ಮೇಲೆ ದೂರು ದಾಖಲಾಗುವ ಮೂಲಕ ಏನು ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಈ ಮಟ್ಟದ ದೊಡ್ಡ ಒಂದು ಏನು ಹಗರಣ ಆಗಿದೆ ಅಂತ ನೀವು ಬಹಿರಂಗಗೊಳಿಸಿದ್ರಿ. ಆ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಸರ್ ಈಗ?
ಶೂ ಸಾಕ್ಸ್ ಹೋರಾಟ ಇನ್ನು ಇನ್ನು ಸರ್ಕಾರದ ಹಂತಕ್ಕೆ ಹೋಗುತ್ತೆ. ಅವ್ರನ್ನ ಕೂಡಲೇ ಅವರ ಮೇಲೆ ಶಿಸ್ತು ಕ್ರಮ, ಅದನ್ನು ಲೋಕಾಯುಕ್ತ ನ್ಯಾಯಮೂರ್ತಿಗಳು ವರದಿ ಕೊಟ್ಟಿದ್ದ ಸರ್ಕಾರಕ್ಕೆ ಶಿಫಾರಸು ಮಾಡಿದ ನಂತರ ಅದು ಹಾಗೆ ಆಗುತ್ತೆ. ನಮ್ಮ ಮುಂದಿನ ಹೋರಾಟ ಎಚ್ ಆರ್ ಎ ವಿರುದ್ಧ ಇರುತ್ತೆ. H R A house rent allowance ಅಂತ ಹೇಳಿ ಸರ್ಕಾರದವ್ರು ಏನು ಮಾಡ್ತಾರೆ ಅಂದ್ರೆ, ಒಬ್ಬ ವ್ಯಕ್ತಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ಇದ್ರೆ ಎಂಟು ಸಾವಿರ ರೂಪಾಯಿ ಮನೆ ಬಾಡಿಗೆ ಭತ್ಯೆ ಕೊಡುತ್ತೆ. ಆತ ಕೇಂದ್ರ ಸ್ಥಾನದಲ್ಲಿದ್ದು ಪಾಠ ಮಾಡಬೇಕು, ಕೇಂದ್ರ ಸ್ಥಾನದಲ್ಲಿದ್ದು ಕಾರ್ಮಿಕ ಇಲಾಖೆಯಲ್ಲಿ ಕೆಲಸ ಮಾಡಬೇಕು, ಕೇಂದ್ರ ಸ್ಥಾನದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಬೇಕು, ಕೇಂದ್ರ ಸ್ಥಾನದಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ಕೆಲಸ ಮಾಡೋಂಗಂತ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಸಿ ಎಸ್ ಅವರು, ಎಸ್ ಪಿ ಅವರೆಲ್ಲ ಕೇಂದ್ರ ಸ್ಥಾನದಲ್ಲಿ ಇರ್ತಾರೆ. ಆದರೆ ಇಲ್ಲಿ ಮೂಡಿಗೆರೆ ತಾಲೂಕಲ್ಲಿ ಬರ್ತಕ್ಕಂಥ ಸರ್ಕಾರಿ ನೌಕರರು ಶೇಕಡ ಎಪ್ಪತ್ತು ಪರ್ಸೆಂಟ್ ಕಡೂರು, ಬೀರೂರು, ಚಿಕ್ಕಮಗಳೂರು ಭಾಗದಿಂದ ಬರ್ತಾರೆ ಮತ್ತು ಅವ್ರು ಎಚ್ ಆರ್ ಎ ತಗೊಳ್ತಾ ಇದ್ದಾರೆ. ಹೌದ್ರಿ, ಮನೆ ಬಾಡಿಗೆ ಬತ್ತೆ ಮೂಡಿಗೆರೆ ಕೇಂದ್ರ ಸ್ಥಾನದಲ್ಲಿ ಇದೀವಿ ಅಂತ ತಗೊಳ್ತಾ ಇದ್ದಾರೆ. ಹಾಗಾಗ್ಬಿಟ್ಟು ಸರ್ಕಾರಕ್ಕೆ ಪ್ರತಿ ತಿಂಗಳು ನೂರಾರು ಕೋಟಿ ರೂಪಾಯಿ ನಷ್ಟ ಆಗ್ತಾ ಇದೆ. ಮುಂದಿನ ಹೋರಾಟ ಎಚ್ ಆರ್ ಎ ವಿರುದ್ಧವಾಗಿರುತ್ತದೆ. ಎಚ್ ಆರ್ ಎ ವಿರುದ್ಧ ಉಗ್ರದ ಹೋರಾಟ ಮಾಡ್ತೀವಿ.
ಸರ್, ಈಗ ಕೊನೆಯದಾಗಿ ಪ್ರಶ್ನೆ ಸರ್, ನೀವು ಯಾರ ವಿರುದ್ಧ ಹೋರಾಟ ಕೊಟ್ಟಿದ್ದೀರಾ ಅವರೆಲ್ಲ ಸರ್ಕಾರಿ ಅಧಿಕಾರಿಗಳು ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಏನು ಕ್ಷೇತ್ರದಲ್ಲಿ ಎಲ್ಲ ಕೂಡ ಅವ್ರ ಕೈ ಇರುವಂಥವ್ರು. ನೀವೊಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿ, ಆ ದೊಡ್ಡ ದೊಡ್ಡ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನೀವು ಹೋರಾಟಕ್ಕೆ ಸಾಧ್ಯನಾ? ಅಥವಾ ನಿಮಗೆ ಈ ಒಂದು ಹೋರಾಟಕ್ಕೆ ಇಲ್ಲಿನ ಸಾಮಾನ್ಯ ಜನರ ಯಾರಾದ್ರೂ ಬೆಂಬಲ ಸಿಕ್ಕಿದ್ಯಾ ಅಥವಾ ಸಿಗ್ಬೋದು ಅನ್ನೋ ನಿರೀಕ್ಷೆ ಇದೆಯಾ?
ಈಗ ಶೂ ಸಾಕ್ಸಿನ ಹೋರಾಟದಲ್ಲಿ ಹೋದಾಗ ಅಂದಿನ ಕುಂದೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ವಿಜೇಂದ್ರ ಗೌಡರು, ಎಸ್ಗಲ್ ಗ್ರಾಮ ಪಂಚಾಯತಿಯ ಎರಡು ಜನ ಉಪಾಧ್ಯಕ್ಷರಾದ ಮೂರು ಜನ ಉಪಾಧ್ಯಕ್ಷರಾದ ಕಲ್ಲೇಶ್ ಅವರು, ಶಿವಣ್ಣರವರು ಮತ್ತು ಎಸ್ಗಲ್ ಗಿರೀಶ್ರವರು ಭಾಳಷ್ಟು ಜನ ಹೋರಾಟಕ್ಕೆ ಅವಾಗ ಸಾಥ್ ಕೊಟ್ಟಿದ್ರು. ಎಲ್ಲರೂ ಹೋರಾಟದ ಫಲವಾಗಿ ನ್ಯಾಯಯುತ ತನಿಖೆ ಆಗಿದೆ, ಕ್ರಮ ಆಗುತ್ತೆ. ಮತ್ತೇನೊಂದು ಹೇಳಿದ್ರೆ ನೀವು ಸರ್ಕಾರಿ ನೌಕರರು ಅಂತೇಳಿ, ನಾವು ಈ ದೇಶದಲ್ಲಿ ನಾವು ಪ್ರಜೆಯಿಂದ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಸರ್ಕಾರ, ನಾವು ಸರ್ಕಾರ, ಅವರು ಸರ್ಕಾರದ ನೌಕರರು. ಯಾವುದೇ ಅಧಿಕಾರಿ ಆಗಿದ್ರು ಅವ್ರು ಸರ್ಕಾರದ ನೌಕರರು. ಯಾರೇ ಶಾಸಕರು, ಎಂ ಪಿಗಳಾಗಿದ್ರು ಅವ್ರು ಸರ್ಕಾರದ ಸೇವಕರು. ನಾವು ಸರ್ಕಾರ ಅಂತ ಹೇಳ್ಬಿಟ್ಟು ನಮ್ಮ ಭಾರತದ ಏನು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಮ್ಮ ಹಕ್ಕಿದೆ, ನಾವು ಸರ್ಕಾರ ಅಂತ ಮನ್ಗಂಡಿದ್ದೀವಿ. ನಮ್ಮ ನೌಕರರು, ನಮ್ಮ ಸೇವಕರು ಯಾವ ಕೆಲಸ ಮಾಡಬೇಕು, ಅವ್ರು ದಾರಿ ತಪ್ಪಿದಾಗ ತಿದ್ದ ಕೆಲಸನ ನಾವು ಆಗಾಗ ಮಾಡ್ತಾ ಇರ್ತೀವಿ.
ಓಕೆ ಸರ್, ಕೊನೆಯದಾಗಿ ಈಗ ಎಲ್ಲ ಸಾಮಾನ್ಯ ಜನರಿಗೂ ಕೂಡ ಭ್ರಷ್ಟಾಚಾರದ ವಿರುದ್ಧ ಅಥವಾ ಈ ರೀತಿಯ ಅನೀತಿಯ ವಿರುದ್ಧ ಹೋರಾಡಬೇಕು ಅಂತ ಮನಸ್ಸಿರುತ್ತೆ. ಆದ್ರೆ ಅವ್ರಿಗೆ ಏನಾಗ್ತದೆ ಅಂತ, ನಾನು ಎಲ್ಲಿ ಹೋರಾಟಕ್ಕಿಳಿದ್ರೆ ನನಗೇನು ತೊಂದರೆ ಆಗ್ಬೋದು ಅಥವಾ ನಾನು ಹೋರಾಟಕ್ಕಿಳಿದ್ರೆ ನನಗೆಲ್ಲ ಸಮಸ್ಯೆ ಉಂಟು ಮಾಡ್ಬೋದು ಅನ್ನೋ ಭಯದಿಂದ ಅವ್ರು ಏನಾಗ್ತಾರೆ, ಈ ಹೋರಾಟಕ್ಕೆ ಇಳಿಯೋದಕ್ಕೆ ಹಿಂಜರಿತಾರೆ. ಅಂತಹ ಹೋರಾಟಗಾರರಿಗೆ ನೀವೇನೋ ಒಂದು ಸಲಹೆ ಕೊಡ್ತೀರಾ?
ಈಗ ನಾವು ಅಂದಿನಿಂದನೂ ನಾವು ಯಾವಾಗ ಸರ್ಕಾರದಲ್ಲಿ ವಿರೋಧ ಪಕ್ಷ ಗಟ್ಟಿ ಇರಲ್ವೋ, ಸರ್ಕಾರದಲ್ಲಿ ಯಾವಾಗ ವಿರೋಧ ಪಕ್ಷ ಗಟ್ಟಿ ಇರಲ್ವೋ ಆ ಜವಾಬ್ದಾರಿಗಳನ್ನು ಹೋರಾಟಗಾರರು, ಪತ್ರಿಕೆಯವರು, ಕವಿಗಳು ಆ ಹೋರಾಟವನ್ನು ಕೈಗೆತ್ಕೊಳ್ಬೇಕು. ನಾವು ಪ್ರತಿಯೊಬ್ಬರು ಹೋರಾಟ ಮನಸ್ಸಿರೋ ಕಿಚ್ಚಿರೋ ಎಲ್ರಿಗೂ ಹೇಳೋದೇನಂತ ಹೇಳಿದ್ರೆ, ಹೋರಾಟಕ್ಕೆ ಬನ್ನಿ, ಸರ್ಕಾರದ ವಿರುದ್ಧ ನೀವು ಬನ್ನಿ. ಸರ್ಕಾರದ ವಿರುದ್ಧ ಬಂದಾಗ ಸರ್ಕಾರಿ ನೌಕರರುಗಳು ಮಾಡ್ತಕ್ಕಂಥ ತಪ್ಪುಗಳನ್ನ ಎತ್ತೋರ್ಸೋಕ್ಕಾಗುತ್ತೆ, ಸರ್ಕಾರನೂ ಚಳಿ ಬಿಡ್ಸೋಕ್ಕಾಗುತ್ತೆ. ಹೋರಾಟಕ್ಕೆ ಬನ್ನಿ, ಧೈರ್ಯವಾಗಿ ಬನ್ನಿ. ಯಾವುದೇ ರೀತಿ ಯಾವುದೇ ದೇಶದಲ್ಲಿ ಏನೂ ಆಗಲ್ಲ. ಹೋರಾಟಕ್ಕೆ ಬಂದರೂ ಭ್ರಷ್ಟರಾಗಬೇಡಿ, ನೇರವಾಗಿ ನೀವು ಹೋರಾಟ ಮಾಡಿ, ನಮ್ಮ ಜಯ ಅವತ್ತು ಸಿಗುತ್ತೆ. ಭ್ರಷ್ಟರಾದರೆ ಜಯ ಸಿಗಲ್ಲ ಅಂತ ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಧನ್ಯವಾದಗಳು. ಅಟ್ ನ್ಯೂಸ್ ಕನ್ನಡದೊಂದಿಗೆ ಈ ಒಂದು ಸಂದರ್ಶನ ನೀಡಿದ್ರಿ. ನಿಮ್ಮ ಹೋರಾಟ ಯಶಸ್ವಿ ಆಗಲಿ. ಅದೇ ರೀತಿ ಇನ್ನಿತರ ಏನು ಅವ್ಯವಹಾರಗಳಿದೆ ಅದಕ್ಕೂ ಕೂಡ ನೀವು ಹೋರಾಟಕ್ಕೆ ಧುಮುಕಿ. ಅಟ್ ನ್ಯೂಸ್ ಕನ್ನಡ ಸದಾ ನಿಮ್ಮ ಜೊತೆಲಿ ಇರುತ್ತೆ ಅಂತ ತಿಳ್ಕೊಂಡು ಇವತ್ತು ಈ ಒಂದು ಸಂದರ್ಶನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು ಸರ್.
ಧನ್ಯವಾದಗಳು.